ಬರ್ತಾ ಇದೆ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಇರಿ.
ರೆಡಿ, ರೋಲಿಂಗ್ ಏನಣ್ಣ?
ಲೋಕಿ, ನಿಮ್ ತಲೆನೇ ಬರ್ತಾ ಇದೆ.
ಯಾರ್ದು ಲೋಕಿ?
ಯೋಗಿ, ನಿಮ್ಮ ಲೈಫಲ್ಲಿ ಒಂದು ತುಂಬಾ ಸ್ಪೆಷಲ್ ಪಾತ್ರ ಲೂಸ್ ಮಾದ. ಇವತ್ತು ಕೂಡ ಯೋಗಿ ಅಂದ್ರೆ ಲೂಸ್ ಮಾದ. ಲೂಸ್ ಮಾದ ನಿಮ್ಮ ಕರಿಯರ್ಗೆ ಸ್ಪೆಷಲ್ ಆಗಿತ್ತು ಪರ್ಟಿಕ್ಯುಲರ್ ಆಗಿ. ಇವತ್ತು ಅದೇ ಟೈಟ್ಲು ಅಂದ್ರೆ ಹಿಂದೆ ಒಂದ್ ಕಡೆ ಎಲ್ಲ ಸಿನಿಮಾ ಮಾಡೋಂಥ ಪ್ಲಾನ್ ಕೂಡ ಆಗಿತ್ತು ಇದೇ ಟೈಟ್ಲ್ ಅಂತ.
ಲೋಕಿ, ಹಿಂದೆ ನಿಮ್ ತಲೆನೇ ಬರ್ತಾ ಇದೆ. ಅಣ್ಣ, ಫೋನು, ಬ್ರದರ್, ಫೋನ್.
ಅದು ಹೆಂಗೆ?
ಇಲ್ಲ, ತುಂಬಾ ಖುಷಿ ಆಗುತ್ತೆ. ಪ್ರತಿ ಸಲಿನೂ ನನ್ನ ಲೂಸ್ ಮಾದ ಅಂತ ಗುರುತಿಸಿದಾಗ ತುಂಬಾ ಖುಷಿ. ಯಾಕಂದ್ರೆ ಪಾತ್ರ ಅಷ್ಟು ತುಂಬಾ ಎಲ್ಲಾರ್ಗು ಇಷ್ಟ ಆಗಿರೋಂಥ ಒಂದು ಪಾತ್ರ. ಸೊ ಅದನ್ನೇ ಇಟ್ಟು ಒಂದು ಸಿನಿಮಾ ಮಾಡಬೇಕು ಅಂತ ಪ್ಲಾನಿಂಗ್ಗಳು ಆಗ್ತಾ ಇತ್ತು ಅವಾಗ ಇವಾಗ. ಬಟ್ ಯಾವುದು 100% ಆಗ್ತಿರ್ಲಿಲ್ಲ. ಸೊ ಈಗ ಅದೇ ಟೈಟ್ಲ್ ಇಟ್ಟು ಮಾಡಬೇಕು ಅಂತ ಒಂದು ನಿರ್ಧಾರ ಮಾಡಿ ಇವತ್ತು ಸ್ಟಾರ್ಟ್ ಮಾಡಿದ್ದೀವಿ ಸಿನಿಮಾ.
Phone, phone.
ಅಂಡ್ ಏನಕ್ಕೆ ಲೂಸ್ ಮಾದ ಇಟ್ವಿ ಅಂತಂದ್ರೆ ಆ ಸಿನಿಮಾಗೆ ಆ ಕ್ಯಾರೆಕ್ಟರ್ ಅಷ್ಟು ಎಫೆಕ್ಟಿವ್ ಆಗಿರೋದ್ರಿಂದ ಸೊ ಇದೇ ಹೆಸರನ್ನ ಇಟ್ಟು ಮಾಡೋಣ ಅಂತ ಸ್ಟಾರ್ಟ್ ಮಾಡೋದು.
ಇಷ್ಟು ವರ್ಷದ ಜರ್ನಿ
ಅಲ್ಲ, ವೇದಿಕೆ ಮೇಲೆ ಹೇಳ್ತಾ ಇದ್ರಿ ಅಂದ್ರೆ ಅಷ್ಟೊಂದು ಕಾಡಕ್ ಕಾರಣ ಏನಾಗಿತ್ತು? ಲೂಸ್ ಮಾದ ಅನ್ನೋ ಟೈಟ್ಲ್ ಇಲ್ಲಿ ತನಕ ಇಷ್ಟು ವರ್ಷ ಇರಕ್ಕೆ?
ಇಲ್ಲ, ಆಕ್ಚುಲಿ ನನಗೆ ಫಸ್ಟ್ ಇಷ್ಟ ಇರ್ಲಿಲ್ಲ ಇದು ಇಡಬೇಕು ಅಂತ. ಬಟ್ ಕಥೆಯನ್ನು ಅವ್ರು ನನ್ಗೆ ಯಾವಾಗ ಎಕ್ಸ್ಪ್ಲೇನ್ ಮಾಡಕ್ ಶುರು ಮಾಡಿದ್ರು ಆವಾಗ ಲೂಸ್ ಮಾದ ಅಂದಿಟ್ರೆ ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ಆ ಸಿನಿಮಾದಲ್ಲೂ ಅಷ್ಟೇ ಅವ್ನು ಯಾರ ಮಾತು ಕೇಳ್ತಿರ್ಲಿಲ್ಲ, ಅವ್ನು ಏನ್ ಇಷ್ಟ ಅದೇ ಮಾಡ್ತಿದ್ದ. ಸೊ ಈ ಸಿನಿಮಾ ಡೆಫಿನೆಟ್ಲಿ ಅದೇ ತರ ಇದೆ. ಅಂಡ್ ಪರ್ಸನಲ್ ಲೈಫಲ್ಲೂ ಸ್ವಲ್ಪ ಅದು ಹಂಗೆ ಇರೋದ್ರಿಂದ ಸೊ ಅದೇ ಇಟ್ಟರೆ ಚೆನ್ನಾಗಿರುತ್ತೆ ಅಂತ ಸ್ಟಾರ್ಟ್ ಮಾಡ್ತಾ ಇದ್ದೆ.
ಯೋಗಿ, ನೀವು ಹೇಳ್ತಾ ಇದ್ರೆ ಯಾರ ಮಾತು ಕೇಳಲ್ಲ ಅಂತ. ಒಂದೊಂದ್ಸರಿ ಅನ್ಸುತ್ತಾ ನಿಮ್ ಸಿನಿಮಾ ಜರ್ನಿಲೂ ಕೆಲವು ಸರಿ ಕೆಲವು ಮಾತುಗಳು ಕೇಳಿದ್ರೆ ಇನ್ನು ಇಷ್ಟು ಚೆನ್ನಾಗಿ ಪ್ರಯತ್ನಗಳು ಮಾಡ್ಬೋದಿತ್ತು?
ಇಲ್ಲ, ಅದು ಕೇಳಿದ್ರೆ ಅಂದ್ರೆ ಏನಾಗತ್ತೆ ಗೊತ್ತಾ, ಅದು ಸಿಚುವೇಶನ್ ತಕ್ಕಂಗೆ ಅದು ಆಗೋಗುತ್ತೆ. ಇವಾಗ ನಾನೇನ್ ಎಲ್ಲ ಕೆಲವೊಂದ್ಸಲಿ ಹೆಂಗಾಗ್ಬಿಡತ್ತೆ ಅಂದ್ರೆ ನಮ್ ಸಿಚುಯೇಷನ್ ಹೆಂಗಿರುತ್ತೆ ಅದ್ರ ಪ್ರಕಾರ ನಡಿಬೇಕಾಗತ್ತೆ. ಸೊ ಹಂಗಾಗಿ ಸೊ ನಾನ್ ನನ್ನ ಲೈಫಲ್ಲಿ ಏನ್ ಮಾಡ್ಬೇಕು ಅನ್ಕೊಂಡು ಅದ್ ಮಾಡಿದೀನಿ. ಸೊ ಇವಾಗ ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅಂತ ನೀಟಾಗಿ ಗೊತ್ತಿರೋದ್ರಿಂದ ಸೊ ಇದನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ.
ಇಷ್ಟು ವರ್ಷದ ಜರ್ನಿ ಸದ್ಯ ಕನ್ನಡ ಇಂಡಸ್ಟ್ರಿ ಸ್ಥಿತಿ ಇವತ್ತು ಜೊತೆಗೆ ಒಂದು ವಿಚಾರ ಕೇಳಿ ಬರ್ತಾನೆ, ಅದು ಇಂಡಸ್ಟ್ರಿಯ ಒಗ್ಗಟ್ಟಿನ ವಿಚಾರ. ಇಂಡಸ್ಟ್ರಿಯಲ್ಲಿ ಒಂದಿಲ್ಲ, ಒಬ್ಬ ಲೀಡರ್ ಇಲ್ಲ ಅಂತ. ಅದನ್ನ ನೀವ್ ಹೆಂಗೆ ರಿಸೀವ್ ಮಾಡ್ತಿರ್ತೀರಿ?
ಸರ್ ಇಲ್ಲ, ಆಕ್ಚುಲಿ ಏನ್ ಗೊತ್ತಾ, ಲೀಡರ್ ಇಲ್ಲ ಅನ್ನೋದಕ್ಕಿಂತ ಒಬ್ಬ ಲೀಡರ್ಗೋಸ್ಕರ ಯಾಕೆ ವೇಟ್ ಮಾಡ್ಬೇಕು ನಾವು? ನಾವೆಲ್ಲರೂ ಸೇರ್ಬೋದಲ್ವಾ ಒಂದ್ ಜಾಗದಲ್ಲಿ ಸೇರ್ಬೋದು. ನಮ್ದೇ ಆರ್ಟಿಸ್ಟ್ ಅಸೋಸಿಯೇಷನ್ ಇದೆ, ಪ್ರೊಡ್ಯೂಸರ್ ಅಸೋಸಿಯೇಷನ್ ಇದೆ, ಫಿಲ್ಮ್ ಚೇಂಬರ್ ಇದೆ. ಸೊ ಎಲ್ಲರೂ ಒಂದ್ ಕಡೆ ಸೇರ್ಬೇಕು. ಅದು ಸೇರಾದ್ಮೇಲೆ ನೋಡೋಣ ಯಾರು ಲೀಡರ್ ಆಗ್ತಾರೆ ಏನೋ ಅನ್ನೋದು. ಬಟ್ ಎಲ್ಲರೂ ಒಂದ್ ಕಡೆ ಸೇರ್ಲಿ ಮೊದಲು, ಸೇರ್ಬೇಕು. ಮುಂಚೆ ಆದ್ರೆ ಸಾಕಷ್ಟು ಕಾರ್ಯಕ್ರಮಗಳಾಗೋದು, ಅವಾರ್ಡ್ ಫಂಕ್ಷನ್ಗಳಿರ್ಬೋದು, ನಮ್ಮಲ್ಲೇ ನಡೀತಿತ್ತು, ಪ್ರತಿಯೊಂದು ಚಾನಲ್ ಅವ್ರು ಮಾಡ್ತಿದ್ರು, ಎಲ್ಲ ಆಯ್ತು. ಈಗ ಅದೆಲ್ಲ ಸ್ಟಾಪ್ ಆಗಿರೋದ್ರಿಂದ ಯಾರು ಎಲ್ಲೂ ಸಿಗ್ತಾ ಇಲ್ಲ. ಸೊ ಅವ್ರವ್ರ ಕೆಲ್ಸದಲ್ಲಿ ಅವ್ರು ಬ್ಯುಸಿ ಇದಾರೆ. ಒಗ್ಗಟ್ಟಿಲ್ಲ ಅನ್ನೋದು ಅಷ್ಟೊಂದು ಸರಿ ಅನ್ಸಲ್ಲ ನನ್ಗೆ. ಎಲ್ಲರೂ ಸಿಕ್ತಾಗೆಲ್ಲ ಚೆನ್ನಾಗೇ ಇರ್ತೀವಿ. ಸೊ ಅದು ಹಂಗೆ ಇರುತ್ತೆ ಅದು.
ಈಗ ಆಕ್ಟಿವ್ ಇರುವಂತ ನೀವು ಒಂದಷ್ಟು ನಟರು ಅದ್ರ ಬಗ್ಗೆ ಮಾತಾಡಿ, ಯಾಕಂದ್ರೆ ಕಲಾವಿದರ ಸಂಘದಲ್ಲಿ ಹೋರಾಡೋಕೆ ಎಷ್ಟೋ ವರ್ಷ ಆಯ್ತು, ಮತ್ತೆ ಅದ್ರ ಬಗ್ಗೆ ಯಾರು ಗಮನನೇ ಹರಿಸ್ತಾ ಇಲ್ಲ.
ಅವ್ರವ್ರ ಕೆಲ್ಸದಲ್ಲಿ ಅವ್ರು ಬ್ಯುಸಿಯಾಗಿ ಹೋಗಿದ್ದಾರೆ. ಸೊ ಎಲ್ರಿಗೂ ಇದೊಂದು ವಿಷಯ ತಲುಪಿಸ್ಬೇಕು. ಈಗ ಇವಾಗ ಸಾಕಷ್ಟು ಜನ ಇದಾರೆ ನಮ್ಮ ಚೇಂಬರ್ ಅಲ್ಲಿ ಇದಾರೆ. ಸೊ ಅವರೆಲ್ಲರೂ ಮುಂದೆ ನಿಂತು ಮಾಡಿದ್ರೆ ಆಗತ್ತೆ ಅದು. ಸೊ That's natural ಅದು.
ಸರ್, ನಿಮ್ಮನೇಲೂ ಒಬ್ಳು ಹೆಣ್ಮಗ್ಳಿದ್ದಾರೆ. ನೀವು ಕೂಡ ಹೆಣ್ಮಗ್ಳು ಅಂತ ಅಂದಾಗ ತುಂಬಾ ಪ್ರೀತಿಯಿಂದ ಕಾಣ್ತೀರಿ. ಸೊ ಈಗ ಪ್ರೆಸೆಂಟ್ ಸಿಚುವೇಶನ್ ನಿಮ್ಗೆ ಗೊತ್ತಿದೆ, ಹೆಣ್ಮಕ್ಳಿಗೆಲ್ಲ ಕುತ್ಕೊಂಡು ಕೆಟ್ಟ ಸಂದೇಶಗಳನ್ನ ಕಳ್ಸೋದು, ಅಶ್ಲೀಲ ಸಂದೇಶಗಳನ್ನ ಕಳ್ಸೋದು ಇಂಡಸ್ಟ್ರಿ ನಿಮ್ಮ ರಮ್ಯವ್ರಿಗೂ ಆಗಿದೆ.
ಇಲ್ಲ, ಆ ಥರ ಮಾತಾಡೋರ್ಗೆ, ಆ ಥರ ಮೆಸೇಜ್ಗಳು ಮಾಡೋರು ಕರ್ಕೊಂಬಂದು ಚಪ್ಪಲಿ ಹೊಡಿಬೇಕು. ಯಾಕೆ ಗೊತ್ತಾ? ಇವಾಗ ಅವ್ರು ಹುಟ್ಟಿರೋದು ಒಂದು ತಾಯಿ ಹೊಟ್ಟೆಲೆ ಅಲ್ವಾ? ಸೊ ಹಂಗಾಗಿ ಅವ್ರಿಗೆ ಬುದ್ಧಿನೇ ಇಲ್ಲ ಅಂದ್ಮೇಲೆ ಅವ್ರ ಬಗ್ಗೆ ಮಾತಾಡೇನ್ ಪ್ರಯೋಜನ ಅಲ್ವಾ?
ಅಂದ್ರೆ ಜಾಸ್ತಿನೇ ಆಗ್ತಾ ಇದೆ ಸರ್ ಅದು ಇಂಡಸ್ಟ್ರಿಗೂ ಕಾಲಿಟ್.
ಒಂದ್ ಸ್ವಲ್ಪ ತಿಳುವಳಿಕೆ ಇರಬೇಕು ಅಲ್ಲ. ಏನಾಗುತ್ತೆ ಗೊತ್ತಾ, ತಿಳುವಳಿಕೆ ಇದ್ರೆ ಈ ತರ ಎಲ್ಲ ಮಾತುಗಳು ಆಡಲ್ಲ. ಸೊ ಅವ್ರ ಲೋಕ ಜ್ಞಾನನೇ ಇಲ್ಲ ಅಂದ್ಮೇಲೆ ಅವ್ರ ಹತ್ರ ಮಾತಾಡೇನ್ ಪ್ರಯೋಜನ?
ಗಮನಿಸಿದ್ರ ಸರ್?
ಇಲ್ಲ, ಇದು ಉದ್ದೇಶಪೂರ್ವಕವಾಗಿ ಆಗುತ್ತಾ ನಟ ನಟಿಯರ ಮೇಲೆ ಈ ರೀತಿ ಮಾಡುವಂಥದ್ದು?
ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಫ್ಯಾನ್ ವಾರ್ ಅನ್ನೋಂಥದ್ದು ಬೇರೆ ಮಿತಿ ಮೀರಿ ಆಗ್ತಾ ಇದೆ.
ಇದೇನಾಗ್ತಿತ್ತು ಗೊತ್ತಾ, ಮುಂಚೆ ಕೆಲವು ಕಡೆ ಅಂದ್ರೆ ಈ ಸೋಷಿಯಲ್ ಮೀಡಿಯಾ ಇದೆಲ್ಲ ಬರಕ್ ಮುಂಚೆನೂ ಇದೆ ಇವೆಲ್ಲ ಫ್ಯಾನ್ಸ್ ಇನ್ನೊಬ್ರಿಗೆ ಬೈಯೋದು ಈ ತರ. ನನಗೆ ಯಾರೋ ಅಂದ್ರೆ ಸುಮಾರು ವರ್ಷದ ಮುಂಚೆ ಬೇರೆ ಯಾವ್ದೋ ಹೀರೋ ಯಾರು ಅಂತ ನನ್ಗೂ ಗೊತ್ತಿಲ್ಲ, ಬಟ್ ಏ ನಮ್ಮ ಬಾಸ್ ಮುಂದೆ ನೀನೇನೋ ಅಂದ್ಬಿಟ್ಟು ಒಂದ್ಸಲಿ ಬ್ಲೇಡಲ್ಲಿ ಕುಯ್ದು ಬಿಟ್ಟಿದ್ದ ಆಯ್ತಾ. ಸೊ ಅವಾಗಿಂದನೂ ನಡೀತಿದೆ. ಇವಾಗ ಏನಂದ್ರೆ ಈ ಸೋಷಿಯಲ್ ಮೀಡಿಯಾ ಇರೋದ್ರಿಂದ ಎಲ್ಲರೂ ಕಾಮೆಂಟ್ಸ್ ಓದ್ಬೋದು, ಪ್ರತಿಯೊಂದು ಏನೋ ಡೈರೆಕ್ಟ್ ಮೆಸೇಜ್ಗಳು ಕಳಿಸ್ತಾ ಇದ್ದಾರೆ. ಸೊ ಈ ತರ ಆಗ್ತಿರೋದ್ರಿಂದ ಇದು ಜಾಸ್ತಿ ಆಗ್ತಿದೆ. ಬಟ್ ಇದೆಲ್ಲ ನಿಲ್ಲೇಬೇಕು. ನಿಂತಿಲ್ಲ ಅಂದ್ರೆ ತುಂಬಾ ಪರ್ಸನಲ್ ಆಗಿ ಇನ್ವೈಟ್ ಮಾಡ್ತಾ ಇದ್ದಾರೆ ಇವಾಗ. ಅಂದ್ರೆ ಉಪಯೋಗಿಸುವಂತ ಮಾತುಗಳು ಕೋಪ ಬರತ್ತೆ. ಇವಾಗ ಇಂಥವ್ರ ಮೇಲೆ ಅಂತಲ್ಲ, ಯಾವ್ದೇ ಹೆಣ್ಮಗುಗಾಗ್ಲಿ ಈ ಥರದ್ದು ಯಾರು ಮಾತಾಡಬಾರ್ದು. ಸೊ ತುಂಬಾ ತಪ್ಪದು.
ವಿಶೇಷವಾಗಿ ರಮ್ಯಾ ಅವರು, ನೀವು ಕೂಡ ಸಿನಿಮಾದಲ್ಲಿ ಆಕ್ಟ್ ಮಾಡಿದಿರಿ ರಮ್ಯಾ ಅವ್ರ
ಸೈಬರ್ ಇನ್ನೂ.
ಹೌದು,
ಜೊತೆ. ಸೊ ರಮ್ಯಾ ಅವರು ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥ ನಿರ್ಧಾರ, ಆ ನಿಲುವಿನ ಬಗ್ಗೆ ನಿಮ್ಗೆ ಅನ್ಸುತ್ತೆ?
ತುಂಬಾ ಒಳ್ಳೇದು ಸರ್, ತುಂಬಾ ಒಳ್ಳೇದು ಕಂಪ್ಲೇಂಟ್ ಕೊಟ್ಟಿರೋದು ಅವರು. ಯಾಕೆ ಕೊಡಬಾರ್ದು? ಕಂಪ್ಲೇಂಟ್ ಕೊಟ್ಮೇಲೆ ಇವಾಗ ಒಂದಷ್ಟು ಜನ ಸಿಗ್ತಾರೆ, ಕರ್ಕೊಂಡೋಗಿ ಒಂದ್ ಸ್ವಲ್ಪ ಅವ್ರಿಗೆ ಬೆಂಡೆ ಎತ್ತಿದ್ರೆ ಗೊತ್ತಾಗುತ್ತೆ ನೆಕ್ಸ್ಟ್ ಇನ್ನೊಬ್ಬ ಮಾಡಲ್ಲ ಆ ಥರ.
ಸರ್, ನಿಮ್ಗೆ ಅನ್ಸಿದ್ಯಾ ಅವ್ರು darshan ಅವರು ಅಟ್ಲೀಸ್ಟ್ ಮುಂದೆ ಬಂದು ಈ ತರ ಸಂದೇಶಗಳನ್ನ ಕಳಿಸ್ಬೇಡಿ ಅಂತ ಅವ್ರು ಹೇಳ್ತಾ ಇಲ್ಲ. ಎಲ್ಲರ ಆಗ್ರಹ, ಎಲ್ಲರ ಯೋಚನೆ ಏನಪ್ಪಾ ಅಂದ್ರೆ ಅಟ್ಲೀಸ್ಟ್ ಸುಮ್ನಿರಪ್ಪ ಅಂತ ಹೇಳ್ಬೋದಿತ್ತು ಅಂತ.
ಅಲ್ಲ, ಮಾಡಿದ್ರೆ ತುಂಬಾ ಒಳ್ಳೇದು, ಬಟ್ ಯಾಕೆ ಮಾಡ್ತಿಲ್ಲ ಅಂತ ನನಗೂ ಗೊತ್ತಿಲ್ಲ. ಸೊ ಮಾಡಿದ್ರೆ ತುಂಬಾ ಒಳ್ಳೇದು, ಅವರು ಬಂದು ಹೇಳ್ಬೇಕು. ಇವಾಗ ಅವ್ರ ಫ್ಯಾನ್ಸು ಅವ್ರ ಮಾತು ಕೇಳೇ ಕೇಳ್ತಾರೆ. ಸೊ ಹಂಗಾಗಿ ಅವ್ರು ಹೇಳಿದ್ರೆ ಇದಕ್ಕೆಲ್ಲದಕ್ಕೂ ಒಂದು ಸ್ಟಾಪ್ ಆಗುತ್ತೆ. ಬಟ್ ಗೊತ್ತಿಲ್ಲ ಏನಾಗ್ತಿದೆ ಅನ್ನೋದು. ಅಂಡ್ ನಿಜವಾಗ್ಲೂ ಅವ್ರ ಫ್ಯಾನ್ಸ್ ಅನ್ನ ಅಥವಾ ಯಾರ್ಯಾರು ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗಲ್ವಲ್ಲ.
ಅವರೇ ಮಾಡಿಸ್ತಾರೆ ಅನ್ನೋ ಆರೋಪ ಕೂಡ ಇದೆ ಎಲ್ಲ ಅಂತ ಹೇಳ್ತಾರೆ.
ಅಲ್ಲ, ಏನಾಗ್ತಿದೆ ಗೊತ್ತ, ಅವ್ರು ಏನಕ್ಕೆ ಮಾಡ್ಸಕ್ ಹೋಗ್ತಾರೆ ಅಂತ ವ್ಯಕ್ತಿ ನನ್ಗೆ ಗೊತ್ತಿರೋ ಮಟ್ಟಿಗೆ ಆ ಥರ ಅಲ್ಲ. ಸೊ ಏನಾಗೋದು ಗೊತ್ತಾ, ಇವಾಗ ಅವ್ರ ಫ್ಯಾನ್ಸೇ ಅಂತ 100% ಹೆಂಗ್ ಹೇಳಕ್ಕಾಗತ್ತೆ? ಮುಖ ಕಾಣಿಸ್ಬೇಕಲ್ವಾ? ಮುಖನೇ ಕಾಣಿಸ್ದಿರೋ ಅಕೌಂಟ್ಗಳಲ್ಲಿ ಈ ತರ ಬೇವರ್ಸಿ ಕೆಲಸ ಮಾಡ್ಕೊಂಡು ಹೋದ್ರೆ ಯಾರಿಗೆ ಅಂತ ಹೇಳ್ತೀರ ನೀವು? ಅಂಡ್ ಸೈಬರ್ ಕ್ರೈಮ್ ಡಿಪಾರ್ಟ್ಮೆಂಟ್ ಇದೆ, ಅವ್ರ ಕೆಲಸ ಅವ್ರು ಮಾಡ್ತಾರೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸೊ ಈ ಕಂಪ್ಲೇಂಟ್ ನ ತುಂಬಾ ನೀಟಾಗಿ ತನಿಖೆ ಮಾಡ್ತಾರೆ. ಸೊ ಮಾಡಿ ಸಿಗಾಕೊಂಡವ್ರು ಗ್ಯಾರಂಟಿ ಬೆಂಡೆತ್ಬೇಕು. ಬೆಂಡೆತ್ತಿದ್ರೆ ಇನ್ನೊಬ್ಬ ನೆಕ್ಸ್ಟ್ ಮಾಡೋದನ್ನ ನಿಲ್ಲಿಸ್ತಾನೆ. ಮತ್ತೆ ಏನಾಗುತ್ತೆ, ಇವಾಗ ನಮಗ್ ಭಯ ಆಗುತ್ತೆ. ನಾವ್ ಯಾರ ಬಗ್ಗೆ ಏನಾದ್ರು ಕಮೆಂಟ್ ಮಾಡ್ಬೇಕು ಅಂದ್ರೆ ಭಯ. ಯಾಕೆ ಗೊತ್ತಾ, ನಾನು ಹೆಂಡ್ತಿ ನನ್ನ ಮಗು ನಮ್ಮ ತಾಯಿಗೆ ಸಂಬಂಧನೇ ಇರಲ್ಲ, ಅವ್ರ ಬಗ್ಗೆ ಮಾತಾಡ್ತಾರೆ ಅಲ್ವಾ? ಇವಾಗ ಆ ಕೋಪ ಖಂಡಿತವಾಗ್ಲೂ ಕೋಪ ಬಂದೇ ಬರುತ್ತೆ ಅಲ್ವಾ? ಸೊ ಅದು ಮಾಡಬಾರ್ದು, ನಿಲ್ಬೇಕದು. ಸೊ ನಿಂತ್ರೆ ತುಂಬಾ ಒಳ್ಳೇದು.
Thank you sir.
Thank you.
Thank you, thank you.